ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Poorna Ragha Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಒಮ್ಮೆ ಒತ್ತಿ, ಯಾಕೆಂದರೆ ನಾನು ಏನೇ ನೋಟಿಫಿಕೇಷನ್ ಹಾಕಿದ್ರೂ ನಿಮ್ಮ ಮೊಬೈಲಲ್ಲಿ ಈಸಿಯಾಗಿ ಬರುತ್ತೆ, ಆಗ ನೀವು ನೋಡ್ಬೋದು. ಓ ಈ ಎಸ್ಟರ್ಡೇ ವ್ಲಾಗಿಂದು ಸ್ವಲ್ಪ ಕ್ಲಿಪ್ಗಳಿದ್ದಾವೆ, ಅದನ್ನೆಲ್ಲ ಹಾಕ್ತೀನಿ. ಅಕ್ಕ ಬಂದಿದ್ದು, ಒಂದು ಒಳ್ಳೆ veg ಪಲಾವ್ ಮಾಡಿರೋದು, ಹಾಗೆ ನನ್ನ daily routine ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ, ಎಲ್ಲ ನೋಡ್ಕೊಂಡು ಬನ್ನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಲ್ದಂಗೆ ನೋಡಿ ಅಂತ.
ಊರಿಂದ ಅಕ್ಕ ಬಂದಿದ್ಲು. ಸ್ವಲ್ಪ ನ್ಯೂ ಡ್ರೆಸ್ಗೆ ಸ್ಟಿಚ್ ಮಾಡಿಸ್ಬೇಕಿತ್ತು, ಹಾಗೆ ಸ್ವಲ್ಪ ಬೇರೆ ಕೆಲಸನೂ ಇತ್ತು. ಊಟ ಮುಗಿಸ್ಕೊಂಡು ಎಲ್ಲ ಬಟ್ಟೆನ ಸ್ಟಿಚ್ ಮಾಡಿಸೋ ಅಷ್ಟರಲ್ಲಿ ಸಂಜೆನೇ ಆಗೋಯ್ತು. ಸಂಜೆ ಆಗಿರೋದ್ರಿಂದ ಟೀ ಟೈಮ್ ಅಲ್ವಾ, ಟೀ ಕುಡಿದು ಟೈಮ್ ಆಯಿತು ಅಂತ ಹೊರಟೇ ಬಿಟ್ಲು. ತಾಳು ಬಸ್ ಸ್ಟಾಪಿಗೆ ಬಿಟ್ಟು ಬರ್ತೀನಿ ಅಂತಂದು ಅಕ್ಕನ ಬಸ್ ಸ್ಟಾಪಿಗೆ ಬಿಟ್ಟು ಬಂದೆ. ಅಕ್ಕನೂರು ಶಿವಮೊಗ್ಗ, ನಮ್ಮೂರು ಭದ್ರಾವತಿ. ಇಲ್ಲಿಂದ ಅಲ್ಲಿಗೆ ಜಸ್ಟ್ ಹಾಫ್ ಆನ್ ಅವರ್ ಆಗುತ್ತೆ. ನನಗೆ ನೋಡಬೇಕು ಅಂದಾಗ ನಾನು ಹೋಗ್ತೀನಿ, ಅವಳಿಗೆ ನೋಡಬೇಕು ಅನಿಸಿದಾಗ ಅವಳು ಬರ್ತಾಳೆ. ಮತ್ತು ರಾಘುಗೆ ಏನಾರ ಕೆಲಸ ಆದಮೇಲೆ ಶಿವಮೊಗ್ಗಕ್ಕೆ ಹೊರಟ್ರೆ ನಾನು ಕೂಡ ಹೋಗ್ತೀನಿ, ಅಕ್ಕನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವತ್ತು ನಾನು veg ಪಲಾವ್ ಮಾಡೋಣ ಅಂದ್ಕೊಂಡ್ವಿ. ಸೊ ಅಕ್ಕ ಎಲ್ಲ ಹೆಚ್ಕೊಟ್ರು, ನಾನೆಲ್ಲ ತೊಳೆದು ಅದನ್ನು ರೆಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, veg ಪಲಾವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಮೊದಲಿಗೆ ಬಾಣಲೀಲಿ ಹಸಿಮೆಣ್ಸಿಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಮಿಕ್ಸಿ ಜಾರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ, ಪುದೀನ, ಹಸಿ ಮೆಣಸಿನ್ಕಾಯಿ ಹುರಿದಿರೋದು, ಕಾಯಿ, ಈರುಳ್ಳಿ, ಟೊಮೊಟೊನ ಹಾಕಿ ಮಿಕ್ಸಿ ಮಾಡ್ಕೊಂಬರೋದು. ಇಷ್ಟೆಲ್ಲ ಮಿಕ್ಸಿ ಮಾಡೋ ಅಷ್ಟರಲ್ಲಿ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿ ಬಿಸಿಗಿಟ್ಕೊಳ್ಳಿ. ಪಕ್ಕದಲ್ಲಿ ನೀರನ್ನು ಕೂಡ ಪಾತ್ರೆಯಲ್ಲಿ ಕಾಯಿಸ್ಕೊಳ್ತಾ ಇರಿ. ಎಲ್ಲನೂ ಒನ್ ಬೈ ಒನ್ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ತರಕಾರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ರೆಡ್ ಸಾಲ್ಟನ್ನ ಹಾಕಿ ಇದಾದಮೇಲೆ ಚೆನ್ನಾಗಿ ಬಾಡಿಸ್ಕೊಳ ಬಾಡಿಸ್ಕೋಬೇಕು. ಅಷ್ಟರಲ್ಲಿ ನನ್ನ ಪಾಪು ಕೂಡ ಬಂದ, ಬಂದು ನೋಡ್ತಾ ಇದ್ದಾನೆ, ಏನು ಮಾಡ್ತಿದ್ದಾಳೆ ಅಮ್ಮ ಅಂತ ಪಕ್ಕದಲ್ಲೇ ಕೂರಿಸ್ಕೊಂಡಿದ್ದೆ. ಈಗ ನೆಕ್ಸ್ಟು ರುಬ್ಬಿರುವಂತಹ ಮಿಶ್ರಣವನ್ನು ಕುಕ್ಕರಿಗೆ ಹಾಕ್ಕೊಳ್ಳಿ. ಒಂದು ಒಂದು ಸಲ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದೀತಾ ಇದೆ. ಈಗ ನಮಗೆ ಎರಡೂವರೆ ಲೋಟ ಅಕ್ಕಿನ ಹಾಕಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಹಾಕಿ, ಆಮೇಲೆ ಕಾದಿರುವಂಥ ಅಳತೆಗೆ ತಕ್ಕಂಗೆ ನೀರು ಹಾಕಿ, ಕಾದಿರೋ ನೀರನ್ನ ಅಲ್ಲಿಗೆ ಎರಡು ವಿಷಲ್ ಹೊಡೆಸಿದ್ರೆ ರೆಡಿ ಆಯಿತು ಬಿಸಿ ಬಿಸಿ veg ಪಲಾವ್. ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಮನೆಗೆ ಬಂದು ಎಲ್ಲ ಬಟ್ಟೆಗಳನ್ನು ಒಣಗಾಕಿದ್ನಲ್ಲ, ಅದನ್ನೆಲ್ಲ ತೆಗಿಬೇಕಿತ್ತು. ಎಲ್ಲ ಒಂದು ಕಡೆಯಿಂದನೂ ನೀಟಾಗಿ ತಕ್ಕೊಂಡು ಕೊಡವಿ ಮಡ್ಚಿ ಕೂಡ ಆಯಿತು. ನೆಕ್ಸ್ಟು ಪಾಪುಗೆ ಎಲ್ಲ ರೆಡಿ ಮಾಡಿ ಅವನು ಕೂಡ ಮಲಗಿದ್ದು ಆಯಿತು, ತೊಟ್ಲಿಗೆ ಹಾಕಿದ್ದು ಆಯಿತು. ನಾನು ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಿಕೊಂಡು ಈಗ ಸ್ವಲ್ಪ ಪಾಪು ಬಟ್ಟೆ ಇತ್ತಲ್ವ, ಹಾಗಾಗಿ ಅವನದೆಲ್ಲ ಒಗೆಯೋಣ ಅಂತ ಸ್ಟಾರ್ಟ್ ಮಾಡಿದೆ. ಪಾಪು ಬಟ್ಟೆ ಕೈಯಲ್ಲೇ ಒಗೆಯೋದ್ರಿಂದ ಎಲ್ಲ ಕೈಯಲ್ಲೇ ಒಗೆದು ಬಿಸಿಲಿಗೆ ಒಣಗಾಕಿದ್ದು ಆಯಿತು.
ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, thanks for watching.